Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು karna ಧಾರಾವಾಹಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲೊಂದು ಲೈಕ್ ಕೊಡಿ. ಮಹಾಲಕ್ಷ್ಮಿ ಅವರು nidhi ಅವರ ಅಜ್ಜಿಗೆ ಅಂದರೆ ಅವರು ಶಾಂತಿ ಅವ್ರಿಗೆ, ನೀನು ಮೇಕಪ್ ಮಾಡಿಸ್ಕೊ, ನಿಮ್ಮ ಮೊಮ್ಮಗಳು ಎಂಗೇಜ್ಮೆಂಟ್ ಕಣೆ, ಚನ್ನಪಟ್ಟಣದ ಬೊಂಬೆ ಥರ ಕಾಣಿಸ್ಬೇಕು ಇವಳು ಅಂತ ಮೇಕಪ್ ಅವ್ರಿಗೆ ಹೇಳ್ತಾರೆ. ಆಗ ಶಾಂತಿ ಅವ್ರು ಹೇಳ್ತಾರೆ, ನೀನು ಚನ್ನಪಟ್ಟಣದ ಗೊಂಬೆ ಆ ಥರ ಎಲ್ಲ ಹೇಳಿ ನೀನು ನನಗೆ ಅವಮಾನ ಮಾಡಬೇಡ, ನೀನು ಈ ಥರ ಎಲ್ಲ ಅವಮಾನ ಮಾಡಬೇಡ ನನಗೆ ಅಂತ ಹೇಳಿದಾಗ, ನನ್ನ ಮೇಲೆ ಸಿಟ್ಟಿದ್ರೆ ಒಂದೇಟು ಹೊಡೆದ್ಬಿಡು, ಹೀಗೆಲ್ಲ ಮಾಡಬೇಡ ಕಣೆ, ನನಗೆ ಏನು ಮೇಕಪ್ ಎಲ್ಲ ಬೇಡ ಅಂತ ಹೇಳ್ತಾರೆ. ಅಪ್ಪ ನಾನು ಹಿಂಗೆ ದೇವರೇ ನಿನ್ನಂಗೆ ನನ್ನ ಮೊಮ್ಮಗಳು ಎಂಗೇಜ್ಮೆಂಟ್ ಸತ್ತ ಆದರೆ 108 ತೆಂಗಿನಕಾಯಿ ಹೊಡಿಸ್ತೀನಿ ಅಂತ ಅಂದ್ಕೊಂಡಿದ್ದೆ, ಅದ್ರ ಜೊತೆಗೆ ಇನ್ನೂ ಎಕ್ಸ್ಟ್ರಾ 20 ತೆಂಗಿನಕಾಯಿ ಹೊಡಿಸ್ತೀನಪ್ಪ, ಇವಳು ಕಾಟದಿಂದ ಇದು ಮಾಡಪ್ಪ ಅಂತ ಅಂದ್ಕೊತಾರೆ. ಆಗ karna ಅವ್ರ ಅಜ್ಜಿ ಅಂದರೆ ಮಹಾಲಕ್ಷ್ಮಿ ಅವರು, ತಥಾಸ್ತು, ನೀನು 20 ತೆಂಗಿನಕಾಯಿ ನನಗೇನು ಬೇಡ, ನೀನು ಮೇಕಪ್ ಮಾಡಮ್ಮ, ನೀನು ಹೇರ್ ಸ್ಟೈಲ್ ಮಾಡಮ್ಮ ಅಂತ ಹೇಳ್ಬಿಟ್ಟು ಮೇಕಪ್ ಮಾಡಿಸ್ತಾರೆ. ತೇಜಸ್ ಅವರು, karna ಅವರೇ, ನಾನು ಮಾಡಿರೋ ತಪ್ಪನ್ನ ನೀವು ಯಾಕೆ ನಿಮ್ಮ ಮೇಲೆ ಹಾಕ್ಕೊಂಡ್ರಿ, ನಮ್ಮ ಅಪ್ಪ ಅಮ್ಮ ಬರ್ತಿಲ್ಲ ಅಂತ ನೀವು ಯಾಕೆ nithya ಅವ್ರ ಹತ್ರ ಬೈಸ್ಕೊಂಡ್ರಿ ಅಂತ ಕೇಳಿದಾಗ karna ಅವ್ರು ಹೇಳ್ತಾರೆ, ನನಗೇನಾದ್ರು ಬೈದರೆ ಅವ್ರ ಕೋಪ ಎಲ್ಲ ಕಡಿಮೆ ಆಗುತ್ತೆ, ಮನೆಯವ್ರ ಮೂಡೆಲ್ಲ ಚೆನ್ನಾಗಿರುತ್ತೆ, ಫಂಕ್ಷನ್ ಚೆನ್ನಾಗಿ ನಡೆಯುತ್ತೆ ಅನ್ನೋ ಕಾರಣದಿಂದ ನಾನು ಹಾಗೆ ಮಾಡಿದೆ ಅಂತ ಹೇಳ್ತಾರೆ. ಆಗ ತೇಜಸ್ ಅವರು, ಎಷ್ಟೇ ಆದರೂ ನಿಮ್ಮ ನೆರಳಿಂದ. ಈ ಕಡೆ ತೇಜಸ್ ಅವರು ಮಾತಾಡ್ತಿರ್ತಾರೆ ಫೋನಲ್ಲಿ. ಆಗ karna ಅವರು ಅದೇ ಟೈಮ್ಗೆ ಹೊರಗಡೆ ಬಂದಾಗ ಏನಾಯಿತು ಅಂತ ಕೇಳಿದಾಗ ತೇಜಸ್ ಅವರು ಹೇಳ್ತಾರೆ, ಈ ಥರ ನಮ್ಮ ಅಪ್ಪ ಅಮ್ಮಂಗೆ ಸ್ಟೇಟಸ್ ತುಂಬಾ ಮುಖ್ಯ, ನಾನು ಈ ಥರ nidhi ಅವ್ರನ್ನ ಮದುವೆ ಆಗ್ತಿರೋದು, nithya ಅವ್ರನ್ನ ಮದುವೆ ಆಗ್ತಿರೋದು ಅವ್ರಿಗೊಂದು ಸ್ವಲ್ಪನೂ ಇಷ್ಟ ಇಲ್ಲ ನನಗಾದರೆ, nithya ಅವ್ರನ್ನ ಬಿಟ್ಟಿರೋಕೆ ಶಕ್ತಿ ನನಗಿಲ್ಲ karna ಅವರೇ ಅಂತ ಹೇಳಿದಾಗ, ಆಗ karna ಅವರು, ಪ್ರೀತಿ ಯಾವತ್ತಿದ್ರೂ ಹಗುರ ಅಲ್ಲ ತೇಜಸ್ ಅವರೇ, ಅದು ಯಾವತ್ತಿದ್ರೂ ಭಾರನೇ, ಜವಾಬ್ದಾರಿ ಹೆಚ್ಚಿಸೋ ಭಾರ ಅಂತ ಅನ್ಕೋಬೇಕು, ಆವಾಗ ಎಲ್ಲನೂ ತನಗೆ ತಾನೇ ಎಲ್ಲ ಸರಿ ಹೋಗುತ್ತೆ ಅಂತ ಅನ್ಕೋತಾರೆ. ತೇಜಸ್ ಅವರು ನಮ್ಮ ಅಪ್ಪ ಅಮ್ಮಂಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಅವ್ರಿಗೆ ಅವ್ರ ಹತ್ರ nithya ಅವ್ರ ಹತ್ರ ಸುಳ್ಳನ್ನ ಬಚ್ಚಿಕ್ಕಿದ್ದೀನಿ, ಆದರೆ ಇದನ್ನು ಹೇಳ್ಬೇಕಲ್ವಾ ಅಂತ ಹೇಳಿದಾಗ karna ಅವರು, ಹೌದು ಟೈಮು ಸರಿಯಾಗಿ ನೋಡಿಕೊಂಡು ಹೇಳ್ಬಿಡಿ ಅಂತ ಹೇಳ್ತಾರೆ. karna ಅವರು ಹೇಳ್ತಾರೆ, ಅದೆಲ್ಲ ಚಿಂತೆ ಇವಾಗ ಯಾಕೆ ಮಾಡ್ತಿದ್ದೀರಾ ನೀವು, ಅದೆಲ್ಲ ಚಿಂತೆ ಬಿಟ್ಟು ಎಲ್ಲ ಒಂದು ಒಳ್ಳೆ ಸಮಯ ಬಂದಾಗ ನೋಡ್ಕೊಂಡು ಹೇಳೋದು, ಇವಾಗ ಎಂಗೇಜ್ಮೆಂಟಲ್ಲಿ ನೀವು ಚೆನ್ನಾಗಿರಿ. ಈ ಕಡೆ ಮಹಾಲಕ್ಷ್ಮಿ ಅವರು karna ಅವ್ರಿಗೆ ಈ ಬಟ್ಟೆ ಹಾಕೊಂಬ ಅಂತ ಕೊಡ್ತಾರೆ. ಇಲ್ಲ ಬಂಗಾರಿ, ನೀನು ಜಾಸ್ತಿ ಆಯಿತು ಬರ್ತಾ ಬರ್ತಾ ಅಂತ karna ಅವ್ರು ಹೇಳಿದಾಗ, ಇಲ್ಲ ನೀನು ಇದನ್ನೇ ಹಾಕೊಬೇಕು, ನಿನ್ನೆವರೆಗೂ ಮಾತ್ರ ನೀನು ಹಾಕ್ಕೊಂಡಿರೋದು ಇದು ನನ್ನ ಫೇವ್ರೆಟ್ ಡ್ರೆಸ್, ಇವಾಗ ಇದು ನೀನು ಹಾಕ್ಕೊಬೇಕು, ಹಾಕ್ಕೊಳ್ಳೇಬೇಕು ಅಂತ ಹೇಳ್ತಾರೆ.
Karna ಅವರು, ಮನೇಲಿ ನಿಂಗೆ ಯಾವಾಗ ಬೇಕೋ ಆ ಥರ ನಾನು ನಿಂಗೆ ರೆಡಿ ಆಗ್ತೀನಿ, ಇವಾಗ ಈ ಡ್ರೆಸ್ ಮನೇಲಿ ಯಾವ ಥರ ನೀನು ಹೇಳ್ತೀಯೋ ಅದೇ ಥರ ಹಾಕ್ಕೊತೀನಿ ಆ ಥರ ಹೇಳಿದಾಗ ಆಗ ಮಹಾಲಕ್ಷ್ಮಿ ಅವ್ರು ಹೇಳ್ತಾರೆ, karna ಅವ್ರ ಅಜ್ಜಿ ಹೇಳ್ತಾರೆ, ಇದನ್ನು ಮನೇಲಿ ಹಾಕ್ಕೊಂಡ್ರೆ ನೀನು ಯಾರು ನೋಡ್ತಾರೆ, ಇದನ್ನು ನೀನು ಚೌಟ್ರಿನಲ್ಲಿ ನೋಡಬೇಕು, ಮುದ್ದು ಮುದ್ದಾಗಿರೋ ಹುಡುಗಿರೆಲ್ಲ ನೋಡ್ತಾರೆ, ನಿನ್ನ ಡೌ ಹೊಡಿಬೋದಾ? ಆಗ karna ಅವರು, ನೀನು ಯಾವುದೇ ಕಾರಣಕ್ಕೂ ಮದುವೆ ಆಗಲ್ಲ ಅಂತ ಕಾಂಟ್ರಾಕ್ಟಲ್ಲಿ ಸೈನ್ ಮಾಡಿದ್ಯಾ ಅಂತ ಹೇಳಿರೋದನ್ನು ರಮೇಶ್ ಅವ್ರು ಹೇಳಿರೋದನ್ನು ನೆನ್ಪು ಮಾಡ್ಕೊತಾರೆ. ತಿರ್ಗಾ ಮಹಾಲಕ್ಷ್ಮಿ ಅವರು, ನೀನು ಇದನ್ನು ಬಟ್ಟೆನ ಹಾಕ್ಕೊಂಡು ಮದುಮಗನ ಥರ ರೆಡಿಯಾಗಿ ಬರಬೇಕು, ನಾನು ಹಿಂಗೋಗಿ ಹಿಂಗೆ ಬರೋಷ್ಟಲ್ಲಿ ಹಾಕ್ಕೊಂಡಿರ್ಬೇಕು ಅಂತ ಹೇಳ್ತಾರೆ. ಈ ಕಡೆ nithya ಅವರು ರೆಡಿ ಆಗಿಬಿಟ್ಟು ಎಂಗೇಜ್ಮೆಂಟ್ ಡ್ರೆಸ್ನ ಹಾಕ್ಕೊಂಡು ಬರ್ತಿರ್ತಾರೆ. ಅದನ್ನು karna ಅವರನ್ನು ನೋಡಿ, karna ಅವರು ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತ ಹೇಳಿದಾಗ, ನೀವು ಈ ಥರ ಎಂಗೇಜ್ಮೆಂಟ್ ಡ್ರೆಸ್ಸು ನೀವು ಈ ಥರ ಮಾಡಿರೋದನ್ನು ನನಗಂತೂ ಮರೆಯೋದಕ್ಕಾಗೋದಿಲ್ಲ, ಈ ಥರ ಮಾಡದೇ ಇರೋದಕ್ಕೆ ನಿಮಗೆ ಆಗೋದೇ ಇಲ್ವಾ, ಚಿಕ್ಕ ವಯಸ್ಸಿಂದ ಇದೇ ನಿಮಗೆ ರೂಢಿ ಆಗ್ಬಿಟ್ಟಿದ್ಯಾ, ಏನಾದರೂ ಒಂದು ಕೆಲಸ ಕೊಟ್ಟರೆ ಅದನ್ನು ಸರಿಯಾಗಿ ಮಾಡೋದಿಲ್ವಾ ಅಂತ ಕೇಳ್ತಾರೆ. ದಿವಸ ನೀವು ನನಗೆ ಉಪಕಾರ ಮಾಡಿರೋದೇ ನಂಗೆ ಸಾಕು, ಇನ್ನು ಮುಂದೆ ನೀವು ನನ್ನ ಕಣ್ಣಿಗೆ ಬಿದ್ದು ಬೈಸ್ಕೊಬೇಡಿ ಅಂತ ಹೇಳಿದಾಗ, ದಯವಿಟ್ಟು ನೀವು ಈ ಎಂಗೇಜ್ಮೆಂಟಿಂದ ದೂರ ಇರಿ ಪ್ಲೀಸ್ ಅಂತ nithya ಅವರು ಬಂದು karna ಅವ್ರ ಹತ್ರ ಕೇಳ್ಕೊತಾರೆ. ಈ ಕಡೆ nithya ಮತ್ತು ತೇಜಸ್ ಅವರು ಹುಡುಗ ಹುಡುಗಿ ಹಾರ ಬದಲಾಯಿಸ್ಕೊಳ್ಳಿ ಅಂತ ಹೇಳಿದಾಗ ಹಾರನ ಅವರಿಬ್ಬರು ಕೂಡ ಬದಲಾಯಿಸ್ಕೊತಾರೆ. ಅದೇ ಟೈಮಲ್ಲಿ ಎಲ್ಲರೂ ಕೂಡ ಫ್ಯಾಮಿಲಿ ಎಲ್ಲರೂ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡ್ತಾರೆ. ಅದೇ ಟೈಮಲ್ಲಿ karna ಮತ್ತು nidhi ಕೂಡ ಡ್ಯಾನ್ಸ್ ಮಾಡ್ತಾರೆ. ಅದೇ ಟೈಮ್ಗೆ nithya ಅವ್ರಿಗೆ ಒಂದು ಕಾಲ್ ಬರುತ್ತೆ. Hello, thank you, thank you so much ಅಂತ ಸೈಡಲ್ಲಿ ಮಾತಾಡ್ತಿರ್ಬೇಕಾದ್ರೆ ಅದೇ ಟೈಮ್ಗೆ ಚೌಟ್ರಿಗೆ ಹಾಕಿರೋ ಮೇಲ್ಗಡೆ ಇರುತ್ತಲ್ಲ ಲೈಟಿಂಗ್ ಸೆಟ್ಟು, ಅದು nithya ಅವ್ರ ತಲೆ ಮೇಲೆ ಬೀಳುತ್ತೆ. ಆಗ ಅದೇ ಟೈಮ್ಗೆ karna ಅವರು ಅವ್ರನ್ನ ನೂಕ್ಬಿಟ್ಟು ನೂಕ್ತಾರೆ. ಆಗ ಅವ್ರ ಮೇಲೆ ಬಿದ್ದೋಗ್ತಾರೆ karna ಅವರು. ಆಗ ಎಲ್ಲರೂ ಶಾಕ್ ಆಗ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಿಮಗೆ ಯಾವ serial updates ಬೇಕು ಅಂತ ಕಮೆಂಟ್ ಮಾಡಿ.